ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ Bhargavi llb ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಭಾರ್ಗವಿಗೆ ಅನಾಮಿಕ ಕಾಲ್ ಒಂದು ಬಂದಿರುತ್ತೆ. ಅದರಲ್ಲಿ ಭಾರ್ಗವಿ ತುಂಬಾನೇ ಟೆನ್ಷನ್ ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಭಾರ್ಗವಿ, ಅಲ್ಲ ನಿಮಗೆ ಇಷ್ಟೆಲ್ಲ ಗೊತ್ತಿದ್ದು ಯಾಕೆ ತೆರೆ ಹಿಂದೆ ಇದ್ದೀರಾ, ಎದುರುಗಡೆ ಬಂದು ಎಲ್ಲ ಫೇಸ್ ಮಾಡ್ಬೋದಲ್ವಾ ಅಂತ ಹೇಳಿದಾಗ, ಅದು ಹೇಗಾಗತ್ತೆ, ಬರೋ ಟೈಮ್ ಬಂದಾಗ ಖಂಡಿತ ಬರ್ತೀನಿ, ಅಷ್ಟಕ್ಕೂ ನಿಮಗ್ ಬೇಕಾಗಿರೋದೇನು, ಸಾಕ್ಷಿನಾ ಇಲ್ಲ ನಾನು ಎದುರುಗಡೆ ಬರೋದಾ ಅಂತ ಹೇಳಿದಾಗ ಭಾರ್ಗವಿ, ಇಲ್ಲ ನನ್ಗೆ ಬೇಕಾಗಿರೋದು ಸಾಕ್ಷಿ, ಹೇಗಾದ್ರೂ ಮಾಡಿ ಆ ಸಂಧ್ಯನ್ಗೆ ನಾನು ನ್ಯಾಯ ಒದಗಿಸ್ಕೊಡ್ಬೇಕು, ಅಷ್ಟೇ ನನಗೆ ಬೇಕಾಗಿರೋದು ಅಂತ ಹೇಳಿದಾಗ, ಹಾಗಿದ್ರೆ ಕೈಯಲ್ಲಿರೋ ಆ ಪಾರ್ಸಲ್ನ ಓಪನ್ ಮಾಡು, ನಿನಗೊಂದು ನಂಬರ್ನ ನಾನು ಹೇಳಿದ್ನಲ್ವಾ ಟೈಮ್ ಬಂದಾಗ ನೆನ್ಪಿಟ್ಕೋ ಅಂತ, ಆ ನಂಬರ್ನ ಅದಕ್ಕೆ ಬಳಸು ಅಂತ ಅನಾಮಿಕ ವ್ಯಕ್ತಿ ಭಾರ್ಗವಿಗೆ ಹೇಳ್ತಾಳೆ. ಆಗ ಭಾರ್ಗವಿ ಹೌದಲ್ವಾ ಅಂತ ಅನ್ಕೊಂಡು ಆ ಒಂದು ನಂಬರ್ನ ಆ ಮೊಬೈಲ್ನಲ್ಲಿ ಟೈಪ್ ಮಾಡ್ತಾಳೆ. ಆ ನಂಬರ್ ಟೈಪ್ ಮಾಡಿದ ತಕ್ಷಣನೇ ಸಂಧ್ಯನ್ ಫೋಟೋ ಆ ಮೊಬೈಲಲ್ಲಿ ಬಂದೇ ಬಿಡುತ್ತೆ. ಅಂದ್ರೆ ಆ ಮೊಬೈಲ್ ಸಂಧ್ಯಂದೇ ಆಗಿರುತ್ತೆ. ಅದನ್ನ ನೋಡಿ ಭಾರ್ಗವಿಗೆ ತುಂಬಾನೇ ಶಾಕ್ ಆಗುತ್ತೆ, ತುಂಬಾನೇ ಅಳುನೂ ಬರುತ್ತೆ. ಪಾಪ ಭಾರ್ಗವಿ ಅಳ್ತಾ ನಿಂತ್ಕೊಂಡ್ಬಿಡ್ತಾಳೆ. ಆಗ ಭಾರ್ಗವಿ ಸಡನ್ಲಿ ಪೊಲೀಸ್ಗೆ ಕಾಲ್ ಮಾಡಿ, ಸರ್ ಒಂದು ಎವಿಡೆನ್ಸ್ ಸಿಕ್ಕಿದೆ, ನಾನ್ ನಿಮ್ಗೆ ಹೇಳ್ತಾ ಇದ್ನಲ್ಲ ಅನಾಮಿಕ ಕಾಲ್ ಒಂದು ನಂಗೆ ಬರ್ತಾ ಇದೆ ಅಂತ, ಅವರೇ ನನ್ಗೆ ಅದನ್ನ ತಲುಪಿಸಿದ್ದಾರೆ, ನೀವು ಸಿಕ್ಕಾಗ ಖಂಡಿತ ಅದನ್ನ ನಿಮ್ಗೆ ತಲುಪಿಸ್ತೀನಿ ಸಾರ್ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ ಭಾರ್ಗವಿ. ಅದೇ ಟೈಮಿಗೆ ಹೊರಗಡೆ ಹೋಗಿರೋ ಚರಣ್ ಮನೆಗೆ ಬಂದೇ ಬಿಡ್ತಾನೆ. ಭಾರ್ಗವಿನ ನೋಡಿ ಭಾರ್ಗವಿ ಅಂತ ಕೂಗೇ ಬಿಡ್ತಾನೆ. ಆಗ ಸಡನ್ಲಿ ಭಾರ್ಗವಿ ತಿರುಗಿ ನೋಡ್ತಾ ಶಾಕಲ್ಲಿ ಒಂದ್ ಕ್ಷಣ ನಿಂತ್ಕೊಂಡೇ ಬಿಡ್ತಾಳೆ. ಇಬ್ರು ಎದುರು ಬದ್ರು ಸುಮ್ನೆ ಏನು ಮಾತಾಡದೆ ಸುಮ್ನೆ ನಿಂತ್ಕೊಂಡಾಗ ಅಲ್ಲಿಗೆ ಅರ್ಜುನ್ ಬರ್ತಾನೆ. ಅರ್ಜುನ್ ಬಂದು, ಅಣ್ಣ ಯಾವಾಗ ಬಂದೆ ನೀನು? ಏನ್ ಸರ್ಪ್ರೈಸ್ ಅಣ್ಣ, ನಾಳೆ ಬರ್ತೀನಿ ಅಂತ ಹೇಳಿದ್ದೆ, ಇವತ್ತೇ ಬಂದ್ಬಿಟ್ಟಿಯಲ್ಲ. ಓ ಇವ್ರು ಯಾರು ಅಂತ ನೋಡ್ತಾ ಇದೀಯಾ, ಕನ್ಫ್ಯೂಸ್ ಆಗ್ಬೇಡ ಅಣ್ಣ, ನಿನ್ ಗೊತ್ತಿಲ್ಲಲ್ಲ ಇವಳು ನನ್ನ ಹೆಂಡತಿ, ಇವಳನ್ನ ನಾನು ಮದ್ವೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಏನು ನೀವಿಬ್ರು ಮದ್ವೆ ಮಾಡ್ಕೊಂಡಿದ್ದೀರಾ ಅಂತ ಚರಣ್ ಕೇಳ್ತಾನೆ. ಓ ಅಫ್ಕೋರ್ಸ್ ಅಣ್ಣ, ನೀನಂತೂ ತುಂಬಾ ದಿನದಿಂದ ಹೊರಗಡೆ ಇದೀಯಾ, ನೀ ಮೆಸೇಜ್ಗೂ ಸಿಗ್ತಾ ಇಲ್ಲ, ಕಾಲ್ಗೂ ಸಿಗ್ತಾ ಇಲ್ಲ, ನೋಡಿದೀಯಾ, ನಿನ್ ಗೊತ್ತಿಲ್ಲದೆ ನಾವಿಬ್ರು ಮದುವೆನೇ ಮಾಡ್ಕೊಂಡ್ಬಿಟ್ವಿ ಅಂತ ಹೇಳುವಾಗ ಸಡನ್ಲಿ ಅಲ್ಲಿಗೆ ಬೃಂದ ಬರ್ತಾಳೆ. ಬೃಂದನ್ಗಂತೂ ತುಂಬಾನೇ ಶಾಕ್ ಆಗುತ್ತೆ, ಇನ್ನೇ ನಡೆಯುತ್ತಪ್ಪ ಅನ್ನೋ ಟೆನ್ಷನ್ ಅಲ್ಲಿ ಬೃಂದ ಇರ್ತಾಳೆ. ಆಗ ಬೃಂದ ಹತ್ರ ಬಂದು, ಚರಣ್ ನೀನಾ ಯಾವಾಗ ಬಂದೆ? ಅಲ್ಲ ನಾಳೆ ಬರ್ತೀನಿ ಅಂತ ಹೇಳಿದ್ಯಲ್ಲ, ಇವತ್ತೇ ಬಂದ್ಬಿಟ್ಟಿಯಲ್ಲ ಅಂತ ಹೇಳ್ತಾ ಇರುವಾಗ, ಓ ಹೌದಾ, ಹಾಗಿದ್ರೆ ನೀನು ಡ್ಯಾಡ್ಗೆ ಹೇಳಿಲ್ವಾ? ಸರಿ ಹಾಗಾದ್ರೆ ಫಸ್ಟು ಡ್ಯಾಡ್ನ ಮೀಟ್ ಮಾಡು ಅಂತ ಅರ್ಜುನ್ ಚರಣ್ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆಗ ಬೃಂದ ಭಾರ್ಗವಿನ ಕಂಡು, ನಿನ್ನ ಇವತ್ತು ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ಪ್ಲಾನ್ ಹಾಕಿದ್ದೆ, ಆದ್ರೆ ಈ ಚರಣ್ ಬಂದು ಎಲ್ಲ ಹಾಳು ಮಾಡ್ಬಿಟ್ಟ. ನಿನ್ನ ಮತ್ತು ಚರಣ್ ಪ್ರೀತಿ ಕತೆನ ಅರ್ಜುನ್ ಮುಂದೆ ಹೇಳಿ ಅವ್ನ ತಲೆ ಕೆಡಿಸಿ ನಿನ್ನ ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ದೊಡ್ಡ ಪ್ಲಾನೇ ಮಾಡ್ಕೊಂಡ್ಬಿಟ್ಟಿದ್ದೆ, ಆದ್ರೆ ಎಲ್ಲ ಹಾಳಾಗೋಗ್ಬಿಡ್ತು ಅಂತ ಹೇಳ್ತಾರ. ಅವಾಗ ಹೌದಾ ಬೃಂದಕ್ಕ, ಸರಿ ಹಾಗಿದ್ರೆ ನೀನ್ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೋತೀಯ? ನಾನೇ ಹೋಗಿ ಅರ್ಜುನ್ ಮುಂದೆ ಎಲ್ಲ ವಿಷಯನೂ ಹೇಳ್ತೀನಿ. ಹೇಗಿದ್ರು ನಿನ್ ಮೈದ್ನ ಎಲ್ಲಾ ನಿನ್ ಮಾತನ್ನ ಕೇಳಿಸ್ಕೋತಾನಲ್ವಾ, ಏನು ಒಂದು ಮಾತಾಡದೆ ನೀನ್ ಹೇಳ್ದೆ ಪಾಲಿಸ್ತಾನಲ್ವಾ, ಹಾಗಿದ್ಮೇಲೆ ನಾನೇ ಹೋಗಿ ಹೇಳ್ತೀನಿ ಬಿಡು. ಆಗ ನಿನ್ನೂ ಈ ಮನೆಯಿಂದ ಆಚೆ ಹಾಕ್ತಾರೆ, ನನ್ನೂ ಈ ಮನೆಯಿಂದ ಆಚೆ ಹಾಕ್ತಾರೆ, ಇಬ್ರು ಸೇರಿ ಆಚೆ ಹೋಗೋಣ, ಸರಿ ಆಯ್ತಾ ಹೇಳ ಹಾಗಿದ್ರೆ ನಾನು ಅಂತ ಭಾರ್ಗವಿ ಬೃಂದಂಗೆ ಹೇಳ್ತಾಳೆ. ಆಗ ಬೃಂದ, ಏನೇ ಹೀಗ್ ಮಾತಾಡ್ತಾ ಇದೀಯಾ, ನಿನಗೇನು ಭಯನೇ ಆಗ್ತಾ ಇಲ್ವಾ? ಏನೇ ಮಾಡೋದೀಗ, ನನಗಂತೂ ತುಂಬಾನೇ ಟೆನ್ಷನ್ ಆಗಿದೆ. ದಿನ ಬೆಳಗಿದ್ರೆ ನಿನ್ ಬಗ್ಗೆನೆ ಮಾತಾಡಿ ಮಾತಾಡಿ ನನ್ಗೆ ಇರಿಟೇಟ್ ಮಾಡ್ತಾನೆ ಚರಣ್. ಇನ್ ಮುಂದೆ ನೀನ್ ಈ ಮನೆಯಲ್ಲೇ ಓಡಾಡ್ತಾ ಇದ್ರೆ ನನ್ನ ಸಾಯಿಸೇ ಬಿಡ್ತಾನೆ ಅಂತ ಹೇಳ್ತಾ ಇರುವಾಗ ಭಾರ್ಗವಿಗೆ ಒಂದು ಪ್ಲಾನ್ ಬರುತ್ತೆ. ಓ, ಹೇಗಿದ್ರು ನಾನು ಎವಿಡೆನ್ಸ್ನ ಕೊಡೋಕೆ ಆಚೆ ಹೋಗ್ಬೇಕಲ್ವಾ, ಇದೇ ಒಂದು ಪ್ಲಾನ್ ಮಾಡ್ಕೊಂಡು ನಾನು ಆಚೆ ಹೋಗಿ ಪೊಲೀಸರಿಗೆ ಈ ಒಂದು ಎವಿಡೆನ್ಸ್ನ ಕೊಡ್ಬೋದು ಅಂತ ಅನ್ಕೊಂಡು, ಅಕ್ಕ ಹೌದಾ, ಹಾಗಿದ್ರೆ ಭಾವ ನಿನ್ಗೆ ತುಂಬಾನೇ ಟೆನ್ಷನ್ ಮಾಡ್ತಾನಲ್ವಾ, ಅದಕ್ಕೆ ನಾಳೆ ಒಂದಿನ ನಾನ್ ಮನೇಲಿ ಇರಲ್ಲ, ಹೇಗಾದ್ರೂ ಮಾಡಿ ಭಾವನ್ ಜೊತೆ ಮಾತಾಡಿ ನಿನ್ ಪ್ರಾಬ್ಲಮ್ನ ನೀನು ಸಾಲ್ವ್ ಮಾಡ್ಕೋ ಅಂತ ಹೇಳ್ತಾಳೆ ಭಾರ್ಗವಿ. ಆಗ ಬೃಂದಂಗೆ ಡೌಟ್ ಬಂದು, ಏನು ನೀನ್ ಆಚೆ ಹೋಗ್ತೀಯಾ ಅಂದ್ರೆ ಮತ್ತೇನಾದ್ರೂ ಪ್ಲಾನ್ ಮಾಡ್ತಾ ಇದೀಯಾ, ಕೋರ್ಟು ಕೇಸು ಅಂತ ಏನಾದ್ರೂ ಹೋದ್ರೆ ಅಂತ ಡೌಟ್ ಅಲ್ಲೇ ಕೇಳ್ತಾಳೆ ಬೃಂದ. ಆಗ ಭಾರ್ಗವಿ, ಅದನ್ನೆಲ್ಲ ನೆನ್ಪು ಮಾಡ್ಕೊಂಡ್ ಮಾಡೋಕ್ ಹೋಗ್ಬೇಡ, ನನಗ್ ತುಂಬಾನೇ ಬೇಜಾರಾಗುತ್ತೆ, ಅದನ್ನ ಬಿಟ್ಟು ನಾನು ತುಂಬಾನೇ ದಿವಸ ಆಗೋಯ್ತು, ಈ ಕೋರ್ಟು ಕಚೇರಿ ಎಲ್ಲ ಮೇಲೆ ನನ್ಗೆ ಇನ್ಮೇಲೆ ಇಂಟ್ರೆಸ್ಟ್ ಇಲ್ಲ, ಅದ್ ಪದೇ ಪದೇ ಅದನ್ನ ನನಗ್ ನೆನಪು ಮಾಡ್ಬೇಡ ಅಂತ ಭಾರ್ಗವಿ ಹೇಳ್ತಾಳೆ. ಆಗ ಬೃಂದ, ಓ ಹೌದಾ, ಸರಿ ಬಿಡು, ಹಾಗಾದ್ರೆ ನಾಳೆ ಒಂದಿನ ಆಚೆ ಇರು, ನಾಳೆ ನನ್ನ ಗಂಡನ ಜೊತೆ ಮಾತಾಡಿ ನನ್ನ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ಕೋತೀನಿ ಅಂತ ಹೇಳ್ತಾಳೆ. ಈ ಕಡೆ ಜೆ ಪಿನ ಮೀಟ್ ಮಾಡ್ಸೋಕೆ ಅರ್ಜುನ್ ಚರಣ್ನ ಕರ್ಕೊಂಡೋಗಿರ್ತಾನೆ. ಚರಣ್ ನೋಡಿ, ಓ ಈಗ ಬಂದಿಯಾ, ನಾಳೆನೆ ಬರ್ತಾನೆ ಅಂತ ಹೇಳಿದ್ದಲ್ಲೋ, ಇವತ್ತೇ ಬಂದ್ಬಿಟ್ಟಿಯಾ ಅಂತ ಜೆ ಪಿ ಹೇಳ್ತಾನೆ. ಅದು ಡ್ಯಾಡ್ ಅದು ಡ್ಯಾಡ್ ಅನ್ಕೊಂಡು ಚರಣ್ ಸುಮ್ನೆ ನಿಂತ್ಕೋತಾನೆ. ಆಗ ಎಲ್ರು, ಓ ಒಳ್ಳೇದೇ ಆಯ್ತು ಬಂದಿಯಲ್ಲಪ್ಪ ಈಗಾದ್ರೂ ಅಂತ ಎಲ್ರು ಮಾತಾಡ್ಕೊಂಡು ನಿಂತ್ಕೋತಾರೆ. ಮಾರನೇ ದಿವಸ ಭಾರ್ಗವಿ ಪೊಲೀಸ್ನ ಮೀಟ್ ಮಾಡೋಕೆ ಹೋಗಿರ್ತಾಳೆ. ಆಗ ಪೊಲೀಸ್ ಹತ್ರ ಬಂದು, ಸರ್ ನನ್ಗೊಂದು ಎವಿಡೆನ್ಸ್ ಸಿಕ್ಕಿತ್ತು ಅಂತ ಹೇಳಿದ್ನಲ್ಲ, ಅದು ಇದೆ ಅಂತ ಫೋನ ತೋರಿಸ್ತಾಳೆ. ಆ ಫೋನ ನೋಡಿ ಪೊಲೀಸ್, ಓ ನಿಮ್ಗೆ ಸಿಕ್ಬಿಡ್ತಾ ಇದು ಅಂತ ಹೇಳಿದಾಗ, ನನಗಲ್ಲ ಸರ್, ನಾನು ಹೇಳ್ತಾ ಇದ್ನಲ್ಲ ಅನಾಮಿಕ ವ್ಯಕ್ತಿ ನನಗೊಬ್ಬ ಕಾಲ್ ಮಾಡ್ತಾ ಇದ್ದಾನೆ ಅಂತ, ಅವರೇ ನನಗಿದ್ನ ತಲುಪಿಸಿದ್ರು ಅಂತ ಹೇಳಿದಾಗ, ಏನು ಇದು ಅವ್ರಿಗೆ ಸಿಕ್ತಂತ, ನಮಗ್ ಸಿಗದೆ ಇರೋದು ಅವ್ರಿಗೆ ಸಿಕ್ತು ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೋತಾರೆ. ಸರ್ ಇದೇ ಜಾಗ ಅಲ್ವಾ ಸಂಧ್ಯನ ಕೊಲೆ ಮಾಡಿದ್ದು ಅಂತ ಭಾರ್ಗವಿ ಕೇಳ್ತಾ ಹೋಗ್ತಾಳೆ. ಆಗ ಇನ್ಸ್ಪೆಕ್ಟರ್ ಪ್ರತಿಯೊಂದನ್ನು ತಿಳಿಸಿ ತಿಳಿಸಿ ಭಾರ್ಗವಿಗೆ ಹೇಳ್ತಾ ಹೋಗ್ತಾನೆ. ಪ್ರತಿಯೊಂದನ್ನು ಊಹೆ ಮಾಡ್ಕೊಂಡು ಭಾರ್ಗವಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಆತ ನಿಂತ್ಕೊಂಡ್ಬಿಡ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.